ಏನು ಕಾಂಗ್ರೆಸ್ ಪಾರ್ಟಿ ಸಂಸ್ಕೃತಿನದು ಗುಂಡಾಗಳು ಇಟ್ಕೊಂಡು ತಿರುಗಾಡುವಂಥದ್ದು? ಮಾಫಿಯಾ ಡಾನ್ಗಳು ಸದ್ಯ ಗುಲ್ಬರ್ಗದ ಕಾಂಗ್ರೆಸ್ನವ್ರು ಅದಾರ. ಕಾಂಗ್ರೆಸ್ನ ಜೊತೆಗೆ ಅದು ಪೂರ ಪ್ರಿಯಾಂಕ್ ಸಾಹೇಬ್ರು ಪೂರ ಖಾನ್ದಾನ ಜನಗಳು ಅದಾರ ಅಂತ ನಾವು ಹೇಳಿದ್ದೀವಿ. ಅದ್ರಾಗ ಅದ್ರ ಬಗ್ಗೆ ಏನು ಮಾಡಿದ್ರಿ ಇಲ್ಲಿ ಎನ್ಕ್ವೈರಿ ಆಯ್ತು ಏನಾದ್ರೆ ಸಮಾಜಕ್ಕೆ ಪಾಯ್ಸನ್ ಕೊಡ್ಲಿಕತ್ತೀರಿ ಕಾಂಗ್ರೆಸ್ ಅವ್ರು ನೀವೆಲ್ಲ. ಸಮಾಜಕ್ಕೆ ಪಾಯ್ಸನ್ ಕೊಡುವಂಥ ನೀವು ಸಮಾಜ ಉಳಿಸ್ಲಿಕ್ಕೆ ಆಗ್ತದೆ ನೀವು. ಈಗ ಒಬ್ಬ ಮಂತ್ರಿ ನಮ್ಮ ಬೆನ್ನಿಂದ ಬ್ಯಾಕ್ ಅದ ಅಂದ್ಮ್ಯಾಗ ನಾವು ಬಿಂದಾಸ್ ಬೇಕಾದ್ ಮಾಡ್ಬೋದು. ಇವ್ರು ಮೊದಲು ರಿಸೈನ್ ಮಾಡಿ ಮನೆಗೆ ಹೋಗ್ಬೇಕಲ್ಲ ರೀ. ಪಾಲಿಟಿಕಲ್ ಪವರ್ ಸಿಕ್ಕಂದ್ರೆ ಈ ಥರ ಮಿಸ್ಯೂಸ್ ಮಾಡ್ಕೋತೀರಿ ನಿಮ್ಮ ಕಾರ್ಯಕರ್ತರ ಮುಖಾಂತರ. ನೀವೇನು ಚಿಂತೆ ಮಾಡಬೇಕಲ್ಲ, ಡ್ರಗ್ಸ್ ತೋರಿ, ರೆಸ್ಟ್ ಮಾಡಿರಿ, ಖತಮ್. ನೀವು ಟೆನ್ಷನ್ ಶುರು ಆಗ್ಲಕತ್ತು ಜಾಬ್ ಬಗ್ಗೆ ಅದ್ರ ಬಗ್ಗೆ ಡ್ರಗ್ಸ್ ತೋರಿ, ರೆಸ್ಟ್ ಮಾಡಿರಿ. ಇದು ಪಾಲಿಸಿ ಕಾಂಗ್ರೆಸ್ನ 6th guarantee ಅಂತ ಹೇಳ್ಬೋದು. ಅದ್ರ ಮಾಡ್ಕೊಡ್ಲಿಕತ್ತಿರುವಲ್ಲ. ಈಗ ಗುಲ್ಬರ್ಗ ನಮ್ಮದು ಡಿಸ್ಟಿಕ್ ಅಂದರೆ ಒಂದೊಂದು ಹಂತದೊಳಗೆ ಸ್ಟೇಟ್ನಾಗ ನ್ಯಾಷನಲ್ ಲೆವೆಲ್ ಭಾಳ ದೊಡ್ಡ ಪ್ರಮಾಣ ಸುದ್ದಿ ಆಗ್ಲಿಕತ್ತದು. ಒಂದೊಂದು ಸಲ ಸ್ಯಾಂಡ್ ಮಾಫಿಯಾದ ಬಗ್ಗೆ ಭಾಳ ದೊಡ್ಡ ಪ್ರಮಾಣ ಹೈಲೈಟ್ ಆಗ್ತದೆ. ಮತ್ತೊಂದು ಇದ್ರೊಳಗೆ ಗಾಂಜಾ ಮಾಫಿಯಾದ ಬಗ್ಗೆ ದೊಡ್ಡ ಹೈಲೈಟ್ ಆಗ್ತದೆ. ಅದಾದ ನಂತರ ಮತ್ತೆ ಫುಡ್ ಮಾಫಿಯಾ ತಿಳ್ಕೊಂಡು ಎಲ್ಲ ಎಲ್ಲ ಈಗ ಅತ್ಯಂತ ಗಂಭೀರವಾದ ಮತ್ತು ಗುಲ್ಬರ್ಗ ಒಂದು ಕೀರ್ತಿಗೆ ಕಳಂಕ ತರುವಂಥ ಕೆಲಸ ಗುಲ್ಬರ್ಗದೊಳಗೆ ಆಗುದ್ದು ಅದು ಕಾಂಗ್ರೆಸ್ ಲೀಡರ್ಸ್ಗಳೇನಂತೇಳಿ. ಅದು ಕೊಡೆನೇನಂತೇಳಿಕೆ ಅದೊಂದು ಅಫೀಮಿಂದ ತಯಾರಾಗುವಂಥದ್ದು ಒಂದು ಔಷಧಿ. ಅದು ಮೆಡಿಕಲಿ ಯೂಸ್ ಮಾಡುವಂಥದ್ದು ಆ್ಯಂಡ್ ಸಿರಪ್ ಕೊಡುವಂಥದ್ದು, ಕೆಮ್ಮು ಗಿಮ್ಮು ಅಂತ ಹೇಳೋಂಥದ್ದಕ್ಕೆ. ಇದು ಜಾಸ್ತಿ ಯೂಸ್ ಮಾಡ್ಕೊಂಬಿಟ್ರೆ ಡ್ರಗ್ಸ್ ಅಡಿಕ್ಟ್ ಆಗುವಂಥ ಚಾನ್ಸಸ್ಗಳದು. ಇಲ್ಲಿ ಗುಲ್ಬರ್ಗದೊಳಗೆ ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ ಬ್ಲಾಕ್ ಏನು ಸೌತ್ ಬ್ಲಾಕ್ ಪ್ರೆಸಿಡೆಂಟ್ ಅಂತೇಳಿ ಲಿಂಗರಾಜ್ ಕಣ್ಣಿ ಇವರು ಅಲ್ಲಂಪುರ ಪಾಟೀಲ್ ಏನು ಪ್ರೆಸೆಂಟ್ ಸೌತ್ MLA ಅದಾರ, ಅವ್ರದ್ದು ರೈಟ್ ಹ್ಯಾಂಡ್ ಅಂತೇಳಿ ಒಂದು. ಅದ್ರ ಜೊತೆಗೆ ಗುಲ್ಬರ್ಗ ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಸಾಹೇಬ್ರದ್ದು ರೈಟ್ ಹ್ಯಾಂಡ್ ಲೆಫ್ಟ್ ಎಲ್ಲ ಇವರೇ ಇದ್ದಿರ್ತಾರಲ್ಲಿ. ಇಲ್ಲಿ ಬಂದದ್ದು ಪ್ರಶ್ನೆ ಅಂದರೆ ಈಗ ಈ ಲಿಂಗರಾಜ್ ಕಣ್ಣಿ ಇವರು ಡ್ರಗ್ಸ್ ವ್ಯಾಪಾರಿಗಳು ಅಂದರೆ ಮೆಡಿಸಿನ್ ವ್ಯಾಪಾರಿಗಳು ಅವರೆಲ್ಲ. ಮತ್ತು ಇಲ್ಲಿ ಗುಲ್ಬರ್ಗದೊಳಗೆ medical shop, medical and distributor ಅಂತ ಕೇಳಿದ್ವಿ ನಾವು. ಮತ್ತು ಮೆಡಿಕಲ್ ಡಿಸ್ಟ್ರಿಬ್ಯೂಟರ್ ಅಂದ್ಮ್ಯಾಗ ಮತ್ತು ಮೆಡಿಕಲ್ ಡಿಸ್ಟ್ರಿಬ್ಯೂಟರ್ನ ಏನು ಮಾಡ್ಲಿಕತ್ತಾರ ಅಂತ ಹೇಳ್ಕೆ ನೀವು ಇದೇ ಡ್ರಗ್ಸ್ ಮಾಫಿಯಾ ಮಾಡ್ಲಿಕತ್ತಿದ್ರು ಅಥವಾ ಏನು ಬೇರೆ ಬೇರೆ ಕಡೆಲ್ಲ ಪೂರ ಆಲ್ ಓವರ್ ವರ್ಲ್ಡ್ ಕಡೆಯಿಂದ ಇಲ್ಲಿಂದ ಬಂದು ಇಲ್ಲಿಂದ ಡಿಸ್ಟ್ರಿಬ್ಯೂಟ್ ಆಗ್ಲಿಕತ್ತದೋ? ಮತ್ತು ಇಲ್ಲಿಂದ ಡಿಸ್ಟ್ರಿಬ್ಯೂಟ್ ಆಗ್ಲಿಕತ್ತಿತ್ತು ಅಂದ್ರೆ ಮಹಾರಾಷ್ಟ್ರ ಪೊಲೀಸ್ ಗಮನಕ್ಕೆ ಬರ್ತದೆ, ಇಲ್ಲಿ ಪೊಲೀಸರು ಯಾಕೆ ಗಮನಕ್ಕೆ ಬರಲಿಲ್ಲ? ಇಲ್ಲಿ ಗುಲ್ಬರ್ಗ ಇಂಟೆಲಿಜೆನ್ಸಿ ಏನು ಮಾಡ್ಲಿಕತ್ತದು? ಮತ್ತು ಯಾರು ಲಾಬಿಗೆ ಮಾಡಿದ್ರು ನೀವು ಗುಲ್ಬರ್ಗದವ್ರು ಮುಚ್ಚಿ ಹಾಕುವಂಥ ಪ್ರಯತ್ನ ಮಾಡಿದ್ರು ಪೊಲೀಸರು? ಏನಾದರೂ ನಿಮಗೆ ಏನು ಪಾಲಿಟಿಕಲಿ ನೀವು ಕಾಂಗ್ರೆಸ್ ಲೀಡರ್ ಇದ್ರಿ, ಸೌತ್ ಬ್ಲಾಕ್ ಪ್ರೆಸಿಡೆಂಟ್ ಇದ್ದೀರಿ ಅಂತ ಹೇಳಕ್ಕೆ ನಿಮ್ಗೆ ಲೋಕಲ್ MLಗಳು, ಈ ಲೋಕಲ್ ಇನ್ಚಾರ್ಜ್ ಮಿನಿಸ್ಟ್ರುಗಳು ನಿಮ್ಮ ಸಪೋರ್ಟ್ನಾಗ ಇವ್ನು ಮಾಡ್ಲಿಕತ್ತೀರ ಅಂತೇಳಿ ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಈಗೆಲ್ಲ ನಡೆದ ಮೀಡಿಯಾದವ್ರು ಸುದ್ದಿ ಆಗ್ಲಿಕತ್ತದ. ನಿಮ್ಮಲ್ಲಿ ಯಾರು ಪೂರ ಪೂರ ರೌಡಿಗಳು, ಟಪ್ಪರ್ಗಳು, ಗುಂಡಾಗಳು, ತಡಿಪಾರ್ಗಳು ಇವರೇ ನಿಮಗೆ ಒಳ್ಳೆಯವ್ರು ಅನ್ಸಲ್ಕತ್ತದ. ಏನು ಅನ್ಸಲ್ಕತ್ತದ? ಏನು ಕಾಂಗ್ರೆಸ್ ಪಾರ್ಟಿ ಸಂಸ್ಕೃತಿನದು ಗುಂಡಾಗಳು ಇಟ್ಕೊಂಡು ತಿರುಗಾಡುವಂಥದ್ದು?
ಈಗ ಯಾರು ಮಾಡ್ಲಕತ್ತಾರಲ್ಲಿ? ಮಾಫಿಯಾಗಳು ಡಾನ್ಗಳು ಯಾರು ಅದಾರಲ್ಲಿ? ಮಾಫಿಯಾ ಡಾನ್ಗಳು ಸದ್ಯ ಗುಲ್ಬರ್ಗದ ಕಾಂಗ್ರೆಸ್ನವ್ರು ಅದಾರ. ಸ್ಯಾಂಡ್ ಮಾಫಿಯಾದ ನಾವು ಹೇಳಿದ್ವಿ, ಸ್ಯಾಂಡ್ ಮಾಫಿಯಾ ಡಾನ್ಗಳು ಯಾರು ಅದಾರಲ್ಲಿ? ಕಾಂಗ್ರೆಸ್ನವ್ರು ಅದಾರಲ್ಲಿ. ಕಾಂಗ್ರೆಸ್ನ ಜೊತೆಗೆ ಪೂರ ಪ್ರಿಯಾಂಕ್ ಸಾಹೇಬ್ರು ಪೂರ ಖಾನ್ದಾನ ಜನಗಳು ಅದಾರ ಅಂತ ನಾವು ಹೇಳಿದ್ವಿ. ಅದ್ರಾಗ ಅದ್ರ ಬಗ್ಗೆ ಏನು ಮಾಡಿದ್ರಿ ಇಲ್ಲಿ? ಎನ್ಕ್ವೈರಿ ಆಯ್ತು ಏನಾದ್ರೆ ಸ್ಟೇಟ್ ಲೆವೆಲ್ ಸುದ್ದಿ, ಸ್ಟೇಟ್ ಲೆವೆಲ್ ಸುದ್ದಿ ಆಯ್ತು, ನ್ಯಾಷನಲ್ ಲೆವೆಲ್ ಸುದ್ದಿ ಆಯ್ತು, ಅದ್ರ ಬಗ್ಗೆ ಎನ್ಕ್ವೈರಿ ಮಾಡಿದ್ರಿ. ಫುಡ್ ಮಾಫಿಯಾ ಯಾರು ಮಾಡ್ಕತ್ತಾರ? ಮೊದಲು ಮಣ್ಕಂಠ ರಾಠೋಡ್ ಬರ್ತಿದ್ದು, ಮಣ್ಕಂಠ ರಾಠೋಡ್ ನಾಪತ್ತೆ ಆಗಿದ್ದಾನೆ. ಈಗ ಫುಡ್ ಮಾಫಿಯಾ ಬಿಂದಾಸ್ ನಡೆದದ್ರೊಳಗೆ ಅದು ಯಾರು ಮಾಡ್ಕೊತದಲ್ಲ? ಇದು ಕಾಂಗ್ರೆಸ್ ಪಾರ್ಟಿ ಲೀಡರ್ಸ್ಗಳು ಮಾಡ್ಕೊತಾರೆ, ಇನ್ಚಾರ್ಜ್ ಮಿನಿಸ್ಟರ್ ಫಾಲೋವರ್ ಮಾಡ್ಕೊತದ. ಗಾಂಜಾ ಸಿಕ್ತು ನಮ್ಗೆ APMC ಯಾರನ್ನ ಗುಲ್ಬರ್ಗದೊಳಗೆ ಗಾಂಜಾ ಪೂರ APMC ಒಳಗೆ ಅದು ಪೂರ ಇಲ್ಲಿಗಲ್ 103 ಶಾಪ್ಗಳು ಬೇರೆಯವ್ರಿಗೆ ರಾಜಸ್ಥಾನ ಕೊಟ್ಟರೆ ಕ್ಯಾನ್ಸಲ್ ಮಾಡೋದು ನಾವು ಫೈಟ್ ಮಾಡ್ಕತ್ರ. ಅಂಥ ಇದ್ರೊಳಗೆ APMC ಇದ್ರಾಗ ಗಾಂಜಾ ಸಿಗ್ತದಲ್ಲಿ. ಗಾಂಜಾ ನೀವು ಆ ಗಾಂಜಾದು ಎಲ್ಲಿಂದ ಬಂತು ಅದ್ರ ಮೂಲ ಇಡ್ಲಿಕ್ಕೆ ಆಗಲ್ಲ ನಿಮ್ಗೆ. ಈಗ ಅಫೀಮ್ ಯಾವನಪ್ಪ ಅಫೀಮ್ನ ತಯಾರು ಮಾಡೋಂಥ ಒಂದು ಖತರ್ನಾಕ್ ಡ್ರಗ್ಸ್ ಗುಲ್ಬರ್ಗ 120 ಸಿರಿಪ್ ಬಾಟಲ್ಗಳು ಸಿಗ್ತದೆ ನಿಮ್ಗೆ. ಅದು ಗುಲ್ಬರ್ಗದಲ್ಲದು, ಮಹಾರಾಷ್ಟ್ರದೊಳಗೆ. ಮುಂಬೈ ಠಾಣೆ ಒಳಗೆ ಕೇಸ್ ರೇಟ್ ಆಗ್ತದೆ. ಮುಂಬೈ ಪೊಲೀಸರಿಗೆ ಸುದ್ದಿ ಗೊತ್ತಾಗ್ತದೆ. ಮತ್ತು ಇಲ್ಲಿ ಯಾಕೆ ಇಡಲಿ? ಇಲ್ಲಿ ಯಾಕೆ ಅಂದರೆ ಇಲ್ಲಿ ಇನ್ಚಾರ್ಜ್ ಮಿನಿಸ್ಟ್ರು ಫಾಲೋವರ್ ಇದ್ದರೆ ನಿಮಗೆ ಪೊಲೀಸರು ತ್ರಾಸ ಅಂದರೆ ಇನ್ಚಾರ್ಜ್ ಮಿನಿಸ್ಟ್ರು ಇಲ್ಲಿ ಪೊಲೀಸರು ಇಟ್ಕೊಂಡು ಏನಪ್ಪ ಅಂದ್ರೆ ದಂಧ ಮಾಡ್ಕತ್ತೀರ ಅಂದಾಗ ಅದರೊಳಗೆ ಇದು ಆಗಬಾರ್ದು ಅಂತೇಳಿ. ಇದೆಲ್ಲ ಗುಲ್ಬರ್ಗ ಜನಗಳು ಇಲ್ಲಿ ಸಾಮಾನ್ಯ ಜನಗಳಿಗೆ ಅರಿವು ಆಗ್ಲಿತ್ತೆ ನೀವೇನು ಮಾಡ್ಕತ್ತೀರ. ಪಾಲಿಟಿಕಲ್ ಪವರ್ ಬರ್ತಾ, ಪಾಲಿಟಿಕಲ್ ಪವರ್ ಬರೋದಕ್ಕಿಂತ ಮೊದಲು ಇದೇ ಪ್ರಿಯಾಂಕ್ ಖರ್ಗೆ ಅವರು ಫುಡ್ ಮಾಫಿಯಾದ ದೊಡ್ಡ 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 ಪ್ರಮಾಣ ಮಾತಾಡ್ತಿದ್ರು. ಫುಡ್ ಮಾಫಿಯಾದ್ರು BJP ಅವ್ರು ಮಾಡ್ಕತ್ತಾನೆ ಹೇಳ್ಕತ್ತಿದ್ರು. ಈಗ ಇಲ್ಲಿ ಗುಲ್ಬರ್ಗದೊಳಗೆ ಇದ್ದದ್ದು ಕಾಂಗ್ರೆಸ್ ಪಾರ್ಟಿ ಲೀಡರ್ಸ್ಗಳು ಫುಡ್ ಮಾಫಿಯಾ ಒಂದೇ ಅಲ್ಲಿ, ಡ್ರಗ್ಸ್ ಮಾಫಿಯಾ ಕೂಡ ಅದರೊಳಗೆ ಎಂಟ್ರು ಆಗೋದಲ್ಲಿ. ಮಟ್ಕಾ ಮಾಫಿಯಾ ಗುಲ್ಬರ್ಗದ, ಡ್ರಗ್ಸ್ ಮಾಫಿಯಾ ಗುಲ್ಬರ್ಗ ಇದ್ದದಲ್ಲಿ, ಇಲ್ಲಿ ಫುಡ್ ಮಾಫಿಯಾ ಗುಲ್ಬರ್ಗದಲ್ಲಿ, ಸ್ಯಾಂಡ್ ಮಾಫಿಯಾ ಗುಲ್ಬರ್ಗ ಇದ್ದದ. ನಾವು ದೊಡ್ಡ ಪ್ರಮಾಣದ ಸ್ಯಾಂಡ್ ಮಾಫಿಯಾ ಮಾತಾಡೋದು ಈಗ ಸದ್ಯ ನಡೆದದಲ್ಲಿ. ಇಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಇದ್ರೊಳಗೆ. ಇಂಥ ಒಂದು ಕೆಟ್ಟ ಪರಿಸ್ಥಿತಿ ಗುಲ್ಬರ್ಗ ಬಂದು ಏನಪ್ಪ ಅಂದ್ರೆ ಗುಲ್ಬರ್ಗ ಹೆಸರಂತೂ ಇವರು ಕಾಂಗ್ರೆಸ್ನವರು ಈ BJP ಏನು ಬ್ಲೇಮ್ ಮಾಡ್ತಿದ್ರು, ಸ್ವತಃ ಏನಪ್ಪ ನೀವೇ ಆರೋಪ ಗುರಿಯಾಗಿದ್ದೀರಿ. ಇದು ಒಳ್ಳೇದಲ್ಲದ್ರೊಳಗೆ. ಇಂಥ ಏನು ಡ್ರಗ್ಗಿಸ್ಟ್ಗಳು ಇಟ್ಕೊಂಡು ಕೆಲಸ ಮಾಡ್ಕತ್ತೀರಿ ನೀವು, ಸಮಾಜಕ್ಕೆ ಪಾಯ್ಸನ್ ಕೊಡುವಂಥ ವ್ಯಕ್ತಿಗಳು ಇಟ್ಟು ನೀವು ಸಮಾಜ ರಕ್ಷಣೆ ಮಾಡೋಂಥ ಜನಗಳು ನೀವೆಲ್ಲ ಸಮಾಜಕ್ಕೆ ಪಾಯ್ಸನ್ ಕೊಡ್ಲಿಕತ್ತೀರಿ ಕಾಂಗ್ರೆಸ್ ಅವ್ರು ನೀವೆಲ್ಲ. ಸಮಾಜಕ್ಕೆ ಪಾಯ್ಸನ್ ಕೊಡುವಂಥ ನೀವು ಸಮಾಜ ಉಳಿಸ್ಲಿಕ್ಕೆ ಆಗ್ತದೆ ನೀವು. ಎಲ್ಲಿ ಎಷ್ಟು ಎಟ್ಟೆಟ್ಟು ಸಪ್ಲೈ ಮಾಡಿದ್ರ ಬಗ್ಗೆ ಎನ್ಕ್ವೈರಿ ಆಗಬೇಕಾಗ್ತದೆ. ಇದು ಮಾಫಿಯಾದು ಏನು ಲಿಂಗರಾಜ್ ಕಣ್ಣಿ ಅಂತ, ಲಿಂಗರಾಜ್ ಕಣ್ಣಿ ಸಂಘಟನೆ ಪೂರ ಟೀಮ್ ಇದ್ದದ್ದು ಅಲ್ಲಿ. ಲಿಂಗರಾಜ್ ಕಣ್ಣಿಯನ್ನು ಇಲ್ಲಿ ಕಡೆಯಿಂದ ಎಲ್ಲೆಲ್ಲಿ ಸಪ್ಲೈ ಆಗ್ತದೆ ಅದ್ರ ಬಗ್ಗೆ ಎನ್ಕ್ವೈರಿ ಆಗ್ಬೇಕಾಗ್ತದೆ. ಇಲ್ಲಿ ಪೊಲೀಸರ ಮೇಲೆ ಯಾವುದೇ ಭರವಸೆ ಇಲ್ಲ. ಇಲ್ಲಿ ಪೊಲೀಸ್ ಅಷ್ಟು ಹಕ್ಕಿಲ್ಲ, ಇಮಾನ್ದಾರಿ ಅವನು ಪೊಲೀಸ್ ಇಲ್ಲ. ಇಲ್ಲಿ ಪೊಲೀಸ್ ಕಮಿಷನರ್ ಒಬ್ಬ ತಿರುಗಿ ಒಂದು ಎಲ್ಲ ಇನ್ಸಿಡೆಂಟ್ ಅದು ಪೊಲೀಸ್ ಕಮಿಷನರ್ ನೋಡ್ಬಿಟ್ಟು ಇಲ್ಲಿ DCP ಹಿಡ್ಕೊಂಡು ಏನು ಬೇರೆ ಬೇರೆ ಕೆಲವು ACPಗಳೆಲ್ಲ ಗುಂಡಾಗಳ ಜೊತೆಗೆ ಡ್ರಗ್ಸ್ ಮಾಫಿಯಾ ಜೊತೆಗೆ ಮಟ್ಕ ಮಾಫಿಯಾ ಜೊತೆಗೆ ಇಸ್ಪೆಂಟ್ ಮಾಫಿಯಾ ಸಂಗಡ ಇದ್ದುದು ಕುದ್ದುದು ತಿನ್ಕೊಂಡು ಕುಂತುದು ಪಾರ್ಟಿ ಮಾಡೋದು ನಾವು ನೋಡಿದ್ದೀವಿ. ಇಂಥ ಬಿಂದು ಹೋಪ್ಲೆಸ್ ಪೊಲೀಸ್ ಆಫೀಸರ್ನ ಭರವಸೆ ಅವನಿಗಿಲ್ಲ. ಅಲ್ಲಿ ಸರ್ಕಾರಕ್ಕೆ ಇದ್ರ ಬಗ್ಗೆ ಏನಾದರೂ ಎನ್ಕ್ವೈರಿ ಮಾಡ್ಬೇಕಂದ್ರೆ ಭಾಳ ಹೈ ಲೆವೆಲ್ ಒಂದು ಕಮಿಟಿ ರಚನೆ ಮಾಡಬೇಕು, ಹೈ ಲೆವೆಲ್ ಟೀಮ್ ರಚನೆ ಮಾಡಬೇಕು. ಇಲ್ಲಿ ಪೊಲೀಸ್ ಇಂಟೆಲಿಜೆನ್ಸ್ ಪೂರ ಟೋಟಲ್ ಫೇಲ್ಯೂರ್ ಪೊಲೀಸ್ ಇಂಟೆಲಿಜೆನ್ಸಿ. ಈಗ ನಮ್ಗೆ ಒಂಡ್ರ ಅನ್ಸೋದು ಏನಪ್ಪ ಅಂದ್ರೆ ಗುಲ್ಬರ್ಗ ಪೊಲೀಸರಿಗೆ ಗುಲ್ಬರ್ಗ ಇಂಟೆಲಿಜೆನ್ಸ್ ಅದು ಗೊತ್ತಾಗ್ತದ.
ಅಕ್ಕಿ ತುಂಬಿದ ಲಾರಿ ಎಲ್ಲಿಂದ ಎಲ್ಲಿಗೆ ಬರ್ಲಿಕ್ಕಂತ ಗೊತ್ತಾಗ್ತದೆ ಅವ್ರಿಗೆ. ರೇತಿ ತುಂಬಿದ್ರೆ ಸ್ಯಾಂಡ್ ತುಂಬ್ಕೊಂಡು ಬರೋ ಲಾರಿ ಎಲ್ಲಿಂದ ಎಲ್ಲಿಗೆ ಬರ್ಲಿಕ್ಕೆ ಗೊತ್ತಾಗ್ತದೆ. ಇವತ್ತು ಅಕ್ಕಿ ತುಂಬೋದು ಲಾರಿ ಮಂತ್ಲಿ ಮಾಮೂಲು ಕೊಟ್ಟದೋ ಕೊಟ್ಟಿಲ್ಲ ಅನ್ನೋದು ಗೊತ್ತಾಗ್ತದೆ ಅವ್ರಿಗೆ. ಬಟ್ ಡ್ರಗ್ಸ್ ಎಲ್ಲಿಂದ ಎಲ್ಲಿಗೆ ಹೋಗ್ಲಿಕ್ಕೆ ಗೊತ್ತಾಗಲ್ಲ ಅವರಿಗೆ. ಇದ್ರ ಬಗ್ಗೆ ಪ್ರಾಪರ್ ಎನ್ಕ್ವೈರಿ ಆಗ್ಬೇಕಲ್ಲ, ಇದ್ರ ಬಗ್ಗೆ ಕೇಳ್ಬೇಕಲ್ಲ. ನಾ ಇನ್ನೊಂದು ಹೇಳ್ತೀನಿ ನಿಮ್ಗೆ, ಇಲ್ಲಿ ಇದು ಏನು ಕಾಂಗ್ರೆಸ್ ಪಾರ್ಟಿ ಏನು ರೂಲಿಂಗ್ ಮಾಡಕತ್ತ ಕರ್ನಾಟಕದಾಗ, ಈ ರೂಲಿಂಗ್ ಮಾಡೋದು ಪಾರ್ಟಿಗೆ ಅಪೋಸಿಷನ್ ಪಾರ್ಟಿ ಯಾರೂ ಇಲ್ಲ ಇಲ್ಲಿ. ಇವ್ರಿಗೆ ಕೇಳೋರು ಯಾರೂ ಇಲ್ಲ ಇಲ್ಲಿ. ಇವರಿಗೆ ಕೇಳೋರು ಯಾರು ಇಲ್ಲ. ಕೇಳುವಂಥ ತಾಕತ್ತು ಕೂಡ ಅಪೋಸಿಷನ್ ಪಾರ್ಟಿದವ್ರಿಗೆ ಇಲ್ಲ ಅನ್ಸಲ್ಕತ್ತದಲ್ಲಿ. ಇಷ್ಟು ದೊಡ್ಡ ಇನ್ಸಿಡೆಂಟ್ ಆಗ್ಯದ ಈಗ ಬಿಡು, ಎಂಟೈರ್ ಇಂಡಿಯಾದ ಸುದ್ದಿ ಆಗ್ಲತ್ತದ. ಮಹಾರಾಷ್ಟ್ರದ ಕರ್ನಾಟಕದ ಏನಪ್ಪ ಡ್ರಗ್ಗಿಸ್ಟ್ ಡ್ರಗ್ ಮಾಫಿಯಾ ಸಿಕ್ಕಂತೇಳಿ ಮಹಾರಾಷ್ಟ್ರ ಇಡೀ ಇಡೀ ಎಂಟೈರ್ ಇಂಡಿಯಾ ಉತ್ತರ ಭಾರತದಾಗ ಸುದ್ದಿ ಆಗ್ಲತ್ತದ. ಇಲ್ಲಿ ಪೂರ ತಣ್ಣಗೆ ಮನ್ಕೊಂಡ್ಬಿಟ್ರಲ್ಲಿ ಒಂದೇ ಒಂದು ಸುದ್ದಿ ಇಲ್ಲ. ಅಪೋಸಿಷನ್ ಪಾರ್ಟಿಯವರು ವಿರೋಧ ಪಾರ್ಟಿ ಯಾವ ಒಂದು ಸುದ್ದಿ ಇಲ್ಲ ಅದ್ರೊಳಗೆ. ಅದಕ್ಕೆ ಅವ್ರಿಗೆ ಹಬ್ಬ ಆಗ್ಬಿಟ್ಟದ. ಯಾವನು ಕೇಳಲ್ಲ ನಮ್ಗೆ, ನಾವು ಮಾಡೋದೇ ಆಟ, ನಾವು ಕುಡ್ದ ಕೊಡು. ಬೆಕ್ಕ ಕಣ್ಣು ಮುಚ್ಕೊಂಡು ಹಾಲು ಕುಡ್ಲಿಕ್ಕತ್ತದ ಅಲ್ಲಿ ಗುಲ್ಬರ್ಗ ಇದ್ರೊಳಗೆ ಕರ್ನಾಟಕದೊಳಗೆ. ಇದ್ರ ಬಗ್ಗೆ ಭಾಳ ಸೀರಿಯಸ್ ಆಗಿ ಎನ್ಕ್ವೈರಿ ಆಗ್ಬೇಕು. ಇದು ಏನು ಮಾಫಿಯಾ ಇಲ್ಲ, ಡ್ರಗ್ಸ್ ಮಾಫಿಯಾ ಇಲ್ಲ, ಹೊಸದಾಗಿ ಸೇರ್ಪಡೆ ಗುಲ್ಬರ್ಗದೊಳಗೆ. ಈ ಡ್ರಗ್ ಮಾಫಿಯಾದ ಏನು ಎಷ್ಟು ಕಿಂಗ್ ಪಿನ್ಗಳವ ಅದ್ರ ಬಗ್ಗೆ ಹುಡ್ಕಾಡುವಂಥ ಕೆಲಸ ಮಾಡಬೇಕು. ಆಮ್ಯಾಗ ಪೊಲೀಸ್ ಕಮಿಷನ್ ನಾವು ಹೇಳ್ತದೆ, ನೀವು ಒಬ್ಬರೇ ಮಾಡಿ ಓಡ್ತೀರಿ. ಎಲ್ಲ ಮರ್ಡ್ರ್ ಆಯ್ತಂದ್ರೆ ಪೊಲೀಸ್ ಕಮಿಷನ್ ಹೊಡ್ತಾರೆ, ಎಲ್ಲ ಕಳ್ತನ ಆಯ್ತು ಪೊಲೀಸ್ ಕಮಿಷನ್. ಇಲ್ಲಿ ನಿಮ್ಮ DCP ECP ಇಲ್ಲನಪ್ಪ ಅಂತ ಇಟ್ಕೊಂಡು ಪೂಜೆ ಮಾಡ್ಲಿಕ್ಕೆ ಇಟ್ಟೋದಿಲ್ಲ ಗುಲ್ಬರ್ಗದೊಳಗೆ. ಒಳ್ಳೆ ಆಫೀಸರ್ ತೊಗೊಂಬರ್ರಿ, ಪ್ರಾಮಾಣಿಕ ಆಫೀಸರ್ ತೊಗೊಂಬರ್ರಿ. ಇದಕ್ಕಿಂತ ಮೊದಲು ಪೊಲೀಸ್ ಕಮಿಷನರೇಟ್ ಆಗೋದಕ್ಕಿಂತ ಮೊದಲು ಖಾಲಿ ಒಬ್ಬ ಶಶಿಕುಮಾರ್ SP ಇಡೀ ಗುಲ್ಬರ್ಗ ಕಂಟ್ರೋಲ್ ಮಾಡ್ಕೊತಿರ್ತಾರೆ. ಒಬ್ಬ SP and ಒಬ್ಬ ಅಡಿಷನಲ್ SP, ಒಂದು 3-4 ಜನ DSPಗಳು ತೊಗೊಂಡು ಇಲ್ಲಿ 9-10 ಜನ IPSಗಳು ಬಂದಿದ್ರಿ. ಇದು ನಿಮ್ಮ ಕಣ್ಣಿದ್ರಿಗೆ 9-10 ಜನ IPSಗಳಿದ್ರಿ ಡ್ರಗ್ಸ್ಗಳು ಹೊರ ಹೊಸ ಇಲ್ಲಿಂದ ಸಪ್ಲೈ ಆಗ್ಕತ್ತದ. ಏನು ನಿದ್ದೆ ಮಾಡ್ಕತ್ತಾರ IPSಗಳೆಲ್ಲ? ಇವ್ರು DCP, special DCP Kanika Sikriwal ಖಾಲಿ 107 110 107 110 ಇದ್ರಾಗ ಬಿಜಿ ಆಗ್ಬಿಟ್ರು. 107 ಆರ್ಡರ್ ಮಾಡೋದು, 110 ಆರ್ಡರ್ ಮಾಡೋದು, ಅಮಾಯಕರಿಗೆ ಕಳ್ಸೋದು. ಇವ್ರು ಹೋಗಿ ಏನಪ್ಪ ಅಂದ್ರೆ ಈ ಗುಂಡಾಗಳು ಸಂಗಡ ಡ್ರಗ್ಸ್ ಮಾಫಿಯಾ ಸಂಗಡ ಪಾರ್ಟಿ ಮಾಡ್ಕೊತ ಕುಂದ್ರದ್ ಕೆಲಸ ಗುಲ್ಬರ್ಗ ಆಗ್ಕತ್ತದ. ಇದು ಅತ್ಯಂತ ಖಂಡನೀಯ. ಇದು ನಾವು ದಲಿತ ಸೇನೆ ಭಾಳ ಭಾಳ ಕಟುವಾಗಿ ಖಂಡಿಸ್ತೇವೆ ಅನ್ನೋದ್ರು. ಯಾವನೇ ಕಿರ್ಲಕ್ಕಿದ್ರೊಳಗೆ ತಪ್ಪು ಮಾಡಿದೆ ಅವನಿರಲಿ, ಅವ್ನು ಒದ್ದು ಹಾಕುವಂಥ ಕೆಲಸ ಮಾಡಬೇಕು. ಒದ್ದು ಹಾಕಿದ್ರ ಜೊತೆ ಜೊತೆ ನೀವು ನಿಮ್ಮ ಕೈಲಿ ಆಗಲ್ಲ ಅದು ಮಹಾರಾಷ್ಟ್ರ ಪೊಲೀಸ್ ಮಾಡೋದು. ಈ ಈ ಈ ಮಾಫಿಯಾ ಡ್ರಗ್ಸ್ ಮಾಫಿಯಾ ಇದರಿಂದ ಎಷ್ಟು ಜನಗಳದ ಅದ್ರ ಬಗ್ಗೆ ಎನ್ಕ್ವೈರಿ ಆಗಬೇಕು. ಆ ಮೇನ್ ಕಿಂಗ್ ಪಿನ್ ಕಿಂಗ್ ಪಾಯಿಂಟ್ ಗುಲ್ಬರ್ಗದೊಳಗೆ ಎಲ್ಲೆಲ್ಲಿ ಯಾವ್ಯಾವ ಕಡೆ ಸಪ್ಲೈ ಮಾಡ್ಕೊತಿದ್ರು, ಎಷ್ಟೆಷ್ಟು ಸ್ಕೂಲ್ ಕಾಲೇಜುಗಳು ಡ್ರಗ್ಸ್ ಸಪ್ಲೈ ಮಾಡ್ಕೊತಿದ್ರು ಅನ್ನೋದ್ರ ಬಗ್ಗೆ ಎನ್ಕ್ವೈರಿ ಆಗ್ಬೇಕು. ಭಾಳ ಸೀರಿಯಸ್ ಮ್ಯಾಟ್ರ್ ಅದು. ಸಮಾಜಕ್ಕೆ ಪಾಯ್ಸನ್ ಕೊಡುವಂಥ ಕೆಲಸ ಕಾಂಗ್ರೆಸ್ ಪಾರ್ಟಿಯವ್ರು ಮಾಡ್ಕೊತದಲ್ಲಿ. ಡ್ರಗ್ಸ್ ಕೂಡ ಇಟ್ಟೊಂದು ಬಿಂದಾಸ್ ಮಾರ್ಲಿಕತ್ತಾರಂದ್ರೆ ಸಚಿವರು ಬೆಂಬಲದಿಂದ ಮಾಡ್ಲಿಕತ್ತದ ಅಂತ ಹೇಳ್ಕೆ. ಈಗ ಒಬ್ಬ ಮಂತ್ರಿ ನಮ್ಮ ಬೆನ್ನಿಂದ ಬ್ಯಾಕ್ ಅದ ಅಂದ್ಮ್ಯಾಗ ನಾವು ಬಿಂದಾಸ್ ಬೇಕಾದ್ ಮಾಡ್ಬೋದು. ಇಲ್ಲಿ ಒಬ್ಬ ಕಾರ್ಪೊರೇಟ್ರ ಒಬ್ಬ ಒಂದು ಮನುಷ್ಯಗೆ ಪೂರ ಬಿಂದಾಸ್ನಾಗ ನಾಯಿ ಹೊಡೆದಂಗೆ ಹೊಡಿತಾರೆ 15-20 ಜನಗಳು ಸೇರ್ಕೊಂಡ್ಬಿಟ್ಟು. ಅವ್ರ ಬಗ್ಗೆ ಏನು ಮಾಡ್ಕಾಗಲಿ ಅವ್ರಿಗೆ.
ಈಗ ಈಗ ಬಿಂದ ಈ ಗುಲ್ಬರ್ಗ ಜಿಲ್ಲೆ ಒಳಗೆ ಹಿಡ್ಕೊಂಡು ಈಗ ಪೂರಾ ಈ ನಮ್ಮ ಗಮನಕ್ಕೆ ಬಂದು ಪ್ರಿಯಾಂಕ ಖರ್ಗೆ ಸಾಹೇಬ್ರದ ಫಾಲೋವರ್ಸ್ 10-12 ಜನ ಫಾಲೋವರ್ಸ್ಗಳು ಈ ಅಕ್ಕಿ ಮಾಫಿಯಾದಾಗ ಇನ್ವಾಲ್ವ್ಮೆಂಟ್ ಮತ್ತು ಗೊತ್ತದ ನಮ್ಗೆ. ಇವ್ರ ಜೊತೆಗಿದ್ದಂಥ ಇವ್ರ ಜೊತೆ ಸಂಬಂಧಿಕರು ಸುನಿಲ್ ಕುಮಾರ್ ದೊಡ್ಡಮನೆ ಅನ್ನೋ ಪೂರ ಸ್ಯಾಂಡ್ ಮಾಫಿಯಾದ ಪೂರ ಕಿಂಗ್ ಪಿನ್ ಕಿಂಗ್ ಡಾನ್ ಅಂತ ನಮ್ಗೆ ಗೊತ್ತಿದ್ದದಲ್ಲಿ. ಈಗ ಏನಪ್ಪ ಅಂದ್ರೆ ಡ್ರಗ್ಸ್ ಮಾಫಿಯಾದ ಪೂರ ಕಿಂಗ್ ಪಿನ್ ಪೂರ ಲಿಂಗರಾಜ್ ಕಣ್ಣಿ ಅಂತೇಳಿ ಕಾಂಗ್ರೆಸ್ ಇದು ಬಂದ ಇವರು ಪೂರ ಖರ್ಗೆ ಸಾಹೇಬ್ರ ದೊಡ್ಡ ದೊಡ್ಡ ಖರ್ಗೆ ಸಾಹೇಬ್ರ ಸಂಗಡದ್ದು ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಜೊತೆಗಿದ್ದದ, ಅಲ್ಲಂಪುರ ಪಾಳ ಜೊತೆಗಿದ್ದದ. ಮತ್ತು ಇಂತಿಂತ ದೊಡ್ಡ ದೊಡ್ಡ ಟೀಮ್ ನಿಮ್ಮೆಲ್ಲ ಸಪೋರ್ಟ್, ನಿಮ್ಮ ಬೆಂಬಲ, ಮಂತ್ರಿಗಳ ಸಪೋರ್ಟ್, ಮಂತ್ರಿಗಳ ಬೆಂಬಲ ಇರೋದೇ ಇದೆಲ್ಲ. ಅವೆಲ್ಲ ಹೇಳಲಿಕ್ಕಲ್ಲಿ ಅವ್ರು ನ್ಯಾಷನಲ್ ಲೆವೆಲ್ ಮಾತಾಡಿದೆ ಮೊನ್ನೆನೇ ಹೇಳಿದೆ ನಾನು ಅದ್ರಾಗ. ಇಲ್ಲೇ APMC incident ಅದಾಗ ಪ್ರಿಯಾಂಕ್ ಖರ್ಗೆ ಸಾಹೇಬ್ರು ಗುಲ್ಬರ್ಗ ಮಾತಾಡೋರು, ಬೇರೆಯವ್ರನ್ನು ಅವ್ರ ಬಗ್ಗೆ ನ್ಯಾಷನಲ್ ಇಂಟರ್ನ್ಯಾಷನಲ್ ನರೇಂದ್ರ ಮೋದಿ ಅವ್ರ ಬಗ್ಗೆ ಮಾತಾಡ್ಕೊತಿರ್ತಾರೆ. ಬಟ್ ಗುಲ್ಬರ್ಗ ಏನು ನಡೆದ ನೋಡ್ರಲ್ಲ ನೀವು, ನಿಮ್ಮ ಜಿಲ್ಲೆ ಒಳಗೆ ಏನು ನಡೆದ ನೋಡ್ರಲ್ಲ, ಅದು ಬಿಡ್ತಿರ್ತೀರಿ, ಬೇರೆ ಯಾವ್ದು ಮಾತಾಡ್ತೀರಿ. ಇದ್ರ ಬಗ್ಗೆ ಮಾತಾಡ್ರಿ. ಈಗ ಡ್ರಗ್ಸ್ ಮಾಫಿಯಾ ಆರ್ಡರ್ ಮಾಡ್ರಿ ನೀವು. ರೀ ಒಬ್ಬನಪ್ಪ ಅಂದ್ರೆ ಸಿಟ್ಟಿಂಗ್ ಒಬ್ಬ ಹೈಕೋರ್ಟ್ ಜಡ್ಜ್ ಮುಖಾಂತರ ನಾವು ಜುಡಿಷಿಯಲ್ ಎನ್ಕ್ವೈರಿ ಮಾಡ್ತೀವಿ ಅಂತ ನೀವು ಆರ್ಡರ್ ಮಾಡ್ತೀವಿ CM ಕಡೆದ. ಓ ಪ್ರಿಯಾಂಕ ಇಂಚ ಭಾಳ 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 ಪ್ರಾಂಪ್ಟ್ರಪ್ಪ, ತಮ್ಮ ಕಾರ್ಯಕರ್ತ ನೋಡಲ್ಲ ಅಂತ ಮಾಡಕ್ಕೆ ಬರ್ತದೆ. ಯಾರೋ ಅಮಾಯಕರು ತೊಗೊಂಬಂದು ಸಿಗಿಸಾಕ ಆಟ ಮಾಡೋದು ನೀವೆಲ್ಲ. ಇದ್ರೊಳಗೆ ನೀವು ಸ್ವತಃ ಸಿಗ್ಬೀಳಕತ್ತೀರಿ. ಸ್ವತಃ ಪ್ರಿಯಾಂಕ ಇನ್ಚಾರ್ಜ್ ಮಿನಿಸ್ಟರ್ ಅದರಲ್ಲಿ, ಇನ್ಚಾರ್ಜ್ ಮಿನಿಸ್ಟರ್ ನೇತೃತ್ವ ಆಗ್ಲಿಕತ್ತದಲ್ಲ. ಇವ್ರು ಯಾವುದೇ ಕಾರಣಕ್ಕೆ ನೈತಿಕತೆ ಇಲ್ಲ ಇವರಿಗೆ. ಇವ್ರು ಮೊದಲು ರಿಸೈನ್ ಮಾಡಿ ಮನೆಗೆ ಹೋಗ್ಬೇಕಲ್ಲ ರೀ. ಪಾಲಿಟಿಕಲ್ ಪವರ್ ಸಿಕ್ಕಂದ್ರೆ ಈ ಥರ ಮಿಸ್ಯೂಸ್ ಮಾಡ್ಕೋತೀರಿ ನಿಮ್ಮ ಕಾರ್ಯಕರ್ತರ ಮುಖಾಂತರ. ಏನು ಸಮಾಜಕ್ಕೆ ಪಾಯ್ಸನ್ ಕೊಡು, ವಿಷ ಕೊಡು, ಸಾಯಿಸ್ಬೇಕಲ್ಲ, ಸಮಾಜ ಹಾಳು ಮಾಡ್ಕೊತಿರ್ವಲ್ಲ. ಯಾವುದೇ ನೈತಿಕತೆ ಇವರಿಗಿಲ್ಲ. ಪ್ರಿಯಾಂಕ್ ಖರ್ಗೆ ರಿಸೈನ್ ಮಾಡಬೇಕು, ಮನೆಗೆ ಹೋಗ್ಬೇಕು, ನಮ್ಮ ಜೊತೆ ಹೋರಾಟಕ್ಕೆ ಬರ್ಬೇಕು ಅವರು. ಡ್ರಗ್ಸ್ ನಮ್ಮ ಜೊತೆ ಬರ್ಬೇಕು, ಆ ಫುಡ್ ಮಾಫಿಯಾ ಜೊತೆ ಹೋರಾಟ ಮಾಡಿ ನಮ್ಮಲ್ಲಿ ಬರ್ಬೇಕು. ಗುಲ್ಬರ್ಗದಾಗ ರೋಜಾ ಪೊಲೀಸ್ ಸ್ಟೇಷನ್ಗೆ ಹೋಗ್ರಿ, ಎಲ್ಲಿ ಬೇಕಲ್ಲಿ ನಿಮ್ಗೆ ಏನಪ್ಪ ಅಂದ್ರೆ ಮಟ್ಕ ಆಡೋರು ಸಿಗ್ತಾರೆ. Gulbarga Roja police station, RG Nagar police ಸ್ಟೇಷನ್ದಾಗ ಎಲ್ಲಿ ಮಟ್ಕ ಆ್ಯಂಡ್ ಗಾಂಜಾ ಸಿಗ್ತಿರ್ತದೆ ನಿಮ್ಗೆ. ನಾವು ಅಡ್ಡಗಳು ಪೂರ ಪೊಲೀಸ್ ತಿಳಿಸಿ ಯಾವ ಮಗ ಪೊಲೀಸ್ ಒಬ್ಬ ಹೊಲು ಎನ್ಕ್ವೈರಿ ಮಾಡ್ತಾ ಇರಲ್ಲ ನನ್ನ ಮಗ. ಏನು ಮಾಡ್ಕತ್ತೀರಿ ಗುಲ್ಬರ್ಗ? ಇಷ್ಟೊಂದು ಖರಾಬ್ ನೀವು ಕಾಂಗ್ರೆಸ್ ಅವ್ರು ತಂದಿಟ್ರಿ, ಅತ್ಯಂತ ಭಯದ ವಾತಾವರಣ ಗುಲ್ಬರ್ಗ ನಿರ್ಮಾಣ ಮಾಡ್ಕೊಂಡ್ಬಿಟ್ರಿ. ಡ್ರಗ್ಸ್ ಏನಪ್ಪ ಅಂದ್ರೆ ಮಾಫಿಯಲ್ಲಿ ಜೀವಂತ ಇಟ್ರಿ ನೀವು. 6ನೇ ಗ್ಯಾರಂಟಿ ಡ್ರಗ್ಸ್ ಗ್ಯಾರಂಟಿ. ಯಾರಿಗೆ ನಿಮ್ಗೆ ಮನ್ಸಿಗೆ ಸಂಬಂಧ ಇಲ್ಲ, ಮನ್ಸಿಗೆ ಇದೆಲ್ಲ ನೌಕರಿ ಇಲ್ಲ, ನಿರುದ್ಯೋಗದ ಬಡತನ ಯಾರಿದ್ದೀರಿ, ಇದು ಗ್ಯಾರಂಟಿ ತಗೋರಿ ನೀವು. ನೀವೇನು ಚಿಂತೆ ಮಾಡಬೇಕಲ್ಲ, ಡ್ರಗ್ಸ್ ತಗೋರಿ, ರೆಸ್ಟ್ ಮಾಡಿರಿ, ಖತಮ್. ಯಾರು ಸ್ಟೂಡೆಂಟ್ಸ್ಗಳು ಎಜುಕೇಷನ್ ಬಗ್ಗೆ ಚಿಂತೆ ಮಾಡಬೇಕಲ್ಲ, ಯಾರು ಏನು college, degree college, PG level ಮಕ್ಕಳು, ನೀವು ನೌಕರಿ ಬಗ್ಗೆ ಚಿಂತೆ ಮಾಡ್ಬೇಕಲ್ಲ, ರಿಸರ್ಚ್ ಬಗ್ಗೆ ಚಿಂತೆ ಮಾಡ್ಬೇಕಲ್ಲ, ಯಾವ್ದ್ರ ಬಗ್ಗೆ ಚಿಂತೆ ಮಾಡ್ಬೇಕಲ್ಲ. ನೀವು ಟೆನ್ಷನ್ ಶುರು ಆಗ್ಕತ್ತು ಜಾಬ್ ಬಗ್ಗೆ, ಅದ್ರ ಬಗ್ಗೆ ಡ್ರಗ್ಸ್ ತಗೋರಿ, ರೆಸ್ಟ್ ಮಾಡಿರಿ. ಇದು ಪಾಲಿಸಿ ಕಾಂಗ್ರೆಸ್ನ 6th guarantee ಅಂತ ಹೇಳ್ಬೋದು. ಅದ್ರ ಮಾಡ್ಕೊಡ್ಲಿಕತ್ತಿರಲ್ಲ, ಇದು ಕುಡ್ಲಿಕತ್ತೀರಿ, ಕಾಂಗ್ರೆಸ್ ಗ್ಯಾರಂಟಿ ಕೊಡ್ಲಿಕತ್ತೀರಿ. ಇದ್ರ ಬಗ್ಗೆ ಚರ್ಚೆ ಮಾಡ್ರಿ, ಇದ್ರ ಬಗ್ಗೆ ಚಿಂತೆ ಮಾಡ್ರಿ ನೀವು. ಇದ್ರ ಬಗ್ಗೆ ನೀವು ಸಾರ್ವಜನಿಕ ಜೊತೆ ಡಿಬೇಟ್ ಮಾಡ್ರು. ಸಾರ್ವಜನಿಕ ಏನು ಕುಂದು ಕೊರತೆ ನಿಮ್ಗೆ ಹೇಳ್ತಿರ್ತಾರೆ. ನೀವು ಬರ್ತೀರಿ ಐಷಾರಾಮದಲ್ಲಿ ಅಂತ ಬರ್ತಿರ್ತೀರಿ, ಫ್ಲೈಟ್ ಇಳಿತಿರ್ತೀರಿ, ಮನೆಗೆ ಬರ್ತಿರ್ತೀರಿ, ಕಾರ್ಯಕರ್ತ ಭೇಟಿ ಆಗ್ತೀರಿ, ಮತ್ತೆ ಹಂಗೆ ಇಮಿಡಿಯೇಟ್ ಸಂಜೆ ಕಡೆ ಹೋಗ್ತಿರ್ತೀರಿ. ಗುಲ್ಬರ್ಗ ಏನು ಅಲ್ಲಿ ನೀವು ಗುಲ್ಬರ್ಗ ಬಂತಿದ್ರು ಅಥವಾ ಗುಲ್ಬರ್ಗ MLAಗಳಿದ್ರು, ಎಲ್ಲಿ ಎಲ್ಲಿ ಇದ್ದೀರಿ ನೀವು? ಹೋಗೋದು ಬೆಂಗಳೂರಿಗೆ ಒಂದು ತಾಸರ ಮುಖ ಸೋಪ್ ಎಲ್ಲ ಮೀಡಿಯಾದವ್ರು ಬರ್ತಾನಲ್ಲ, ಕಾಲ್ ವಿಮಾನದ ಏರ್ಪೋರ್ಟ್ ಕುಂದಿರ್ಬೇಕು, ಅಲ್ಲೇ ಗಾರ್ಡನ್ ಮಾಡ್ಕೋಬೇಕು, ಸೀದಾ ಇರ್ಬೇಕು, ಆ DC ಆಫೀಸರ್ ಮೀಟಿಂಗ್ ಮಾಡ್ಬೇಕು, ರೇಟ್ ಹೇಳ್ಬೇಕು. ಏನದ ಆಟ?
ಏನದಲ್ಲಿ ನಿಮ್ಮ ಕಾರ್ಯಕರ್ತರು ಬಿಂದಾಸ್ ಡ್ರಗ್ಸ್ ಮಾಡ್ಕೊ ತಿರ್ಗಾಡ್ಕತ್ತಾರ, ತಿರ್ಗಾಡ್ಲದ ನೀವೆಲ್ಲ ಸ್ಕೂಲು ಕಾಲೇಜು ಪರ್ಮಿಷನ್ ಕೊಟ್ಬಿಡಿ, ಎಲ್ಲ ಮಕ್ಕಳು ಡ್ರಗ್ಸ್ ಕೊಡ್ರಿ, ಇಂಟ್ರೋಲ್ದಾಗ ಕುಡ್ಕೊಂಡು ಎಂಜಾಯ್ ಮಜಾ ಮಾಡ್ಬೇಕು ಅಂತೇಳಿ. ಇದು ಡ್ರಗ್ಸ್ ಮಾಫಿಯಾ, ಡ್ರಗ್ಸ್ ಗ್ಯಾರಂಟಿ ಇದು ಕೊಟ್ಟದಂತ ಹೇಳಿ ಕಾಂಗ್ರೆಸ್ ನೋಡೋದು ದೇಣಿಗೆ. ಇಲ್ಲೇ ಅಂತಲ್ಲ, ಗುಲ್ಬರ್ಗಾದಾಗೆ BJP ಅವರು ಕುಂತಾರಂತಲ್ಲ, ಈ ಗುಲ್ಬರ್ಗದವರು ಅಂತಾರೆ. ಏನಪ್ಪ ಅಂದ್ರೆ ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಲೀಡ್ರ್, ಅದು ಸ್ಪೆಷಲಿ ಖರ್ಗೆ ಆ್ಯಂಡ್ ಫ್ಯಾಮ್ಲಿಗೆ ಇವು BJP ಅವರು ಬಾಯಿ ಥರ ತಾಕತ್ತಿಲ್ಲ ಅವರಿಗೆ. ಯಾಕಂದರೆ ಇಲ್ಲಿದ್ದಂಥ ಗುಲ್ಬರ್ಗ ಇದ್ದಂಥ ಲೀಡರ್ಸ್ಗಳು ಅವ್ರದನ್ನೇ ಕೂಡ ಬಿಸ್ನೆಸ್ಗಳವ, ಯಾರಿಗೂ ಅವ್ರದ್ದು ಡ್ರಗ್ಸ್ನಾಗ ಏನೋ ಇನ್ವಾಲ್ವ್ಮೆಂಟ್ ಅದ ಯಾರಿಗೂ. ಕೆಲವು ಜನ ಡ್ರಗ್ಸ್ ಡಿಸ್ಟ್ರಿಬ್ಯೂಟರ್, ದೊಡ್ಡ ದೊಡ್ಡ ಡಿಸ್ಟ್ರಿಬ್ಯೂಟರ್ ಅದಾರ, ಅವ್ರದ್ದು ಇರ್ಬೋದು, ಸಪ್ಲೈ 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 ಮಾಡ್ತಿರೋ ಅವ್ರು ಕೂಡ. ಅಥವಾ ಇವ್ರ ಕಡೆಯಿಂದ BJP ಅವ್ರು ನಡೆಸುವಂಥ ಡ್ರಗ್ಸ್ ಇದ್ರ ಕಡೆ ಮಾಪಲ್ದ ಇಲ್ಲಿಂದ ಅವ್ರು ತೊಗೊಂಡು ಆ ಕಡೆ ಬೇರೆ ಕಡೆ ಸಪ್ಲೈ ಮಾಡ್ತಿರ್ಬೋದು. ಆಮೇಲೆ ಇನ್ನೂ ಕೆಲವು ಲೀಡರ್ಸ್ಗಳು ಸ್ಟೇಟ್ ಲೆವೆಲ್ ಟು ನ್ಯಾಷನಲ್ ಲೆವೆಲ್ದಾಗ ದೊಡ್ಡ ದೊಡ್ಡ ಟೆಂಡರ್ ತಂದು ಕೆಲಸ ಮಾಡೋರು. ಅದಕ್ಕೆ ಬಿ ಅವ್ರ ಮಗ ಬಿ ಎಂ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಸ್ವಂತಕ್ಕೆ ಫ್ಯಾಮಿಲಿ ರಿಲೇಷನ್ ಇರ್ತದವ. ಮತ್ತು ಇಟ್ಟೆಲ್ಲ ಮಾಡಿ ಅವ್ರ ವಿರುದ್ಧ ಮಾತಾಡ್ಬೇಕಲ್ಲ ಅವರು. ನಮ್ಮದು ದಂಧ ನಡ್ದದ, ಅವ್ರದ್ದು ದಂಧ ನಡ್ದದ. ಮತ್ತು ಯಾಕೆ ನಾವು ಸುಮ್ಮನೆ ನಾವೇ ಮೊದಲು ದೊಡ್ಡ ದಂಧದಾರ ಇದ್ದಿದ್ದು ನಾವ್ಯಾಕೆ ಅಂತ ಕೊಟ್ಟೆ ಆಗ್ಬೇಕಂತ ತಿಳ್ಕೊಂಡು BJP ಯಾರು ಬಾಯಿ ತೆರಲ್ತಾ ಇರಲ್ಲ. ಅಲ್ಲಿ ಸ್ಟೇಟ್ ಲೀಡರ್ದಾಗೆ ಸ್ಟೇಟ್ ಅನ್ಕೊಂಡು ವಿಜಯ್ ಕೊಂಬ್ ಯಾರು ವಿಜೇಂದ್ರ ಬಗ್ಗೆನೇ ಅವರು ಸ್ಟೇಟ್ ಲೀಡರ್ ಒಪಿನಿಯನ್ ಸರಿ ಇಲ್ಲ. ಅವರು ವಿಜೇಂದ್ರ ಬಗ್ಗೆ ಯಾರು ಅವ್ರ ಬಗ್ಗೆ ಮಾತು ಕೇಳಕ್ತಾ ಇರಲ್ಲ. ಅಲ್ಲಿ ಒಂದಕ್ಕೊಂದು ಒಂದಕ್ಕೊಂದು ಕಾಲು ಎಳೆಯುವಂಥ ಕೆಲಸ ಅಲ್ಲ. ಹೀಗಾಗಿ ಇದು ಈ ಕಾಂಗ್ರೆಸ್ಗೆ ಒಂದು ಕಾನ್ಫಿಡೆನ್ಸ್ ಬಂದು ಓವರ್ ಕಾನ್ಫಿಡೆನ್ಸ್ ಏನದ, ನಾವು ಏನು ಮಾಡಿದ್ರು ಇವ್ರು ಯಾರು ಅಪೋಸಿಷನ್ ಪಾರ್ಟಿ ಇದ್ರೆ ಕೇಳೋ ತಾಕತ್ತಿಲ್ಲ ಅಂತ ಹೇಳ್ಕೆ ಅದು 100% ಪ್ರೂವ್ ಆಗ್ತದೆ ಗುಲ್ಬರ್ಗದೊಳಗೆ. ರೀ ನಾವೇನು ನಮ್ಮ ಇದೇನು ಇಡೀ ಸಮಾಜ ಎಲ್ಲ ಜಾತಿ ಜನಾಂಗ ಧರ್ಮ ಎಲ್ಲ ಸಮಾಜದವ್ರಿಗೆ ಏನಪ್ಪ ಅಂದ್ರೆ ನಮ್ಮ ಕಲ್ಯಾಣಕ್ಕಾಗಿ ಒಳ್ಳೆಯ ಮಾರ್ಗಗಳು ತೋರಿಸ್ತದೆ ಕಾಂಗ್ರೆಸ್ ಪಕ್ಷ. ಆಮೇಲೆ ಆ ಜನಗಳೇ ಈ ಭಾಗದ ಜನಗಳು ಆರೋಗ್ಯ ಭಾಗದ ಬಗ್ಗೆ ಚಿಂತೆ ಮಾಡ್ತದೆ ಕಾಂಗ್ರೆಸ್ ಪಾರ್ಟಿ ಅಂತೇಳಿ ನಾವೇನು ಎಲ್ಲರೂ ಕಷ್ಟಪಟ್ಟು ಈ BJP ತೊಲಗಬೇಕಂತೇಳಿ BJP ಬಿಡಿಸಿ ಕಾಂಗ್ರೆಸ್ ತಂದಿದ್ವಿ. ಅದ್ರ ಎಫೆಕ್ಟ್ ಇವತ್ತು ಡ್ರಗ್ಸ್ ನಮ್ಮ ಸಮಾಜಕ್ಕೆ ಸಿಗುವಂಥದ್ದು. ಇದ್ರ ಬಗ್ಗೆ ಎಲ್ಲ ಏನು ಪೇರೆಂಟ್ಸ್ಗಳು ತನ್ನ ಪಾಲಕರು ಚಿಂತೆ ಮಾಡುವಂಥದ್ದು. ಈಗ ನಮ್ಮ ಮಕ್ಕಳು ಸ್ಕೂಲಿಗೆ ಹೋಗಿರ್ತಾವೆ, ಮಕ್ಕಳು ಕಾಲೇಜಿಗೆ ಹೋಗಿರ್ತಾವೆ, ಇಂಜಿನಿಯರಿಂಗ್ ಮೆಡಿಕಲ್ ಹೋಗಿರ್ತಾವೆ, ಅಲ್ಲಿ ಭಾಳ ಸೂಕ್ಷ್ಮ ಮೈಂಡ್ ಮೆಂಟಾಲಿಟಿದ ಮಕ್ಕಳು ಇರ್ತಾವೆ. ಅಂಥ ಟೈಮ್ನಾಗ ಈ ಥರ ಡ್ರಗ್ಸ್ ಎಲ್ಲ ಕಡೆ ಸಿಗ್ಲಿಕ್ಕತ್ತಂದ್ರೆ ನಮ್ಮ ಮಕ್ಕಳು ಭವಿಷ್ಯ ಕತ್ತಲೊಳಗೆ ಹಾಕೋಬೇಕಾಗ್ತದೆ. ಇದ್ರ ಬಗ್ಗೆನೂ ಕೂಡ ಈ ಸಮಾಜಕ್ಕಿದ್ದಂಥ ಎಲ್ಲ ಸ್ತರದ ಸಾಮಾಜಿಕ ಏನು ಚಿಂತಕರಿದ್ದೀರಿ, ಇದ್ರ ಬಗ್ಗೆ ಚರ್ಚೆ ಮಾಡಬೇಕು. ನಾವು ಖಾಲಿ ಅವ್ರಿಗೆ BJP ವಿರೋಧ ಮಾಡಿದ್ವಿ, ಕಾಂಗ್ರೆಸ್ ಸಪೋರ್ಟ್ ಮಾಡೋಂಥ ಕಾಂಗ್ರೆಸ್ ಮಾಡೋದೆಲ್ಲ ಒಪ್ಕೋಬೇಕಂತಲ್ಲ. ನಾವು ಭಾಳ ದೊಡ್ಡ ಪ್ರಮಾಣ ಕಾಂಗ್ರೆಸ್ ಸಪೋರ್ಟ್ ಮಾಡಿದ್ವಿ, ನಾವು ಭಾಳ ದೊಡ್ಡ ಪ್ರಮಾಣದ ಪ್ರಿಯಾಂಕ್ ಖರ್ಗೆ ಸಪೋರ್ಟ್ ಮಾಡಿದ್ವಿ, ನಾವು ದಲಿತ ಜನದ ಭಾಳ ದೊಡ್ಡ ಪ್ರಮಾಣದ MP RK ಅವರು ನಾವು ಸಪೋರ್ಟ್ ಮಾಡಿದ್ವಿ ನಾವು. ಮತ್ತು ಅವ್ರು ಸಪೋರ್ಟ್ ಮಾಡಿ ಗೆದ್ದಾರ ಅಂದ ತಕ್ಷಣ ನೀವು ಮಾಡೋದು ತಪ್ಪಂತ ನಾವು ಭಾರಿ ಮಾಡೋದು ಹೇಳಕ್ಕೆ ಬರ್ತಾನೆ ನಮ್ಗೆ. ನೀವು ತಪ್ಪು ಮಾಡ್ಕತ್ರ ತಪ್ಪು ಮಾಡಿದ್ರಿ ಹೇಳಬೇಕು. ಇದು ಗಟ್ಟತನ, ಇದು ಗಡಸ್ತನ ಎಲ್ಲ ವೋಟರ್ಸ್ಗಳು ಬರ್ಬೇಕು, ಎಲ್ಲ ಸಮಾಜ ಎಲ್ಲ ಸ್ತರದ ಜನಗಳು ಬರ್ಬೇಕು. ಅಂದಾಗ ಮಾತು ಇವ್ರಿಗೆ ಭಯ ಇರ್ತಾವ್ರಿ. ನೀವು ನಿಮ್ಮ ಮನ್ಯಾಗ ಆರಾಮ್ ಕೂತ್ಬಿಟ್ರಿ, ಡ್ರಗ್ಸ್ ಸಿಗ್ಲಕತ್ತದ, ಅದು ಸಿಗ್ಲಕತ್ತದ, ಪೊಲೀಸ್ ಮಾಡ್ಲಾಗತ್ತಂತ ನೀವು ಹೇಳೋಕೆ ಕೂತ್ಕೊಟ್ರಲ್ಲ, ನಮ್ಮ ಸಮಾಜ ಬರ್ಬೋದಾಗ್ತದ, ಸತ್ಯನಾಶ ಆಗ್ತದೆ ಅಂತೇಳಿ.